ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಐಶ್ವರ್ಯ ಐಶೂಸ್ ರೆಸಿಪೀಸ್ಗೆ ಸ್ವಾಗತ. ನಾನಿವತ್ತು ಅಕ್ಕಿ ರೊಟ್ಟಿ ಮಾಡ್ಕೊತಿದ್ದೀನಿ. ಒಂದು ತಟ್ಟೆಗೆ ಅನ್ನ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಅನ್ನ, ಅಕ್ಕಿ ಹಿಟ್ಟು, ಉಪ್ಪನ್ನ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೊಂದು ಸ್ವಲ್ಪ ಹಾಕಿ ಮಿಕ್ಸಿ ಮಾಡ್ಕೊಳ್ಳಿ. ಚೆನ್ನಾಗಿ ಸಣ್ಣಕ್ಕೆ ಮಿಕ್ಸಿ ಮಾಡ್ಕೊಂಡಾದಮೇಲೆ ಈ ಥರ ಆಗುತ್ತೆ. ಅದಕ್ಕೆ ಮತ್ತೆ ಸ್ವಲ್ಪ ಹಿಟ್ಟನ್ನು ಸೇರಿಸಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ನಾದಬೇಕು. ನೋಡಿ, ಈ ಥರ. ಕೆಲವರು ನೀರು ಸೇರಿಸ್ಕೋತಾರೆ, ಕೆಲವರು ಸೇರಿಸ್ಕೊಳ್ಳಲ್ಲ. ಅವಶ್ಯಕತೆ ಇದ್ದರೆ ನೀರು ಸೇರಿಸ್ಕೊಳ್ಳಿ, ಇಲ್ಲ ತುಂಬ ತೆಳ್ಳಗಾಗ್ಬಿಡುತ್ತೆ. ನೋಡಿ, ಈ ಥರ ನಾನು ಸ್ವಲ್ಪ ತೆಳ್ಳಗಾಯಿತು, ಸ್ವಲ್ಪ ಹಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ನಾವು ತಟ್ಟೆಯಲ್ಲಿ ಅಕ್ಕಿ ರೊಟ್ಟಿಗೆ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಾಗತ್ತೆ. ಯಾಕಂದರೆ ನಾವು ಚೆನ್ನಾಗಿ ಅದನ್ನ ಮೆದಿಬಹುದು. ನೋಡಿ, ಉಂಡೆ ರೆಡಿ ಆಯಿತು. ಇದನ್ನು ಈ ಥರ ಬರುತ್ತೆ. ಒಂದು ಬೌಲಲ್ಲಿ ನೀರು ತೊಗೊಂಡಿದ್ದೀನಿ ನಾನು. ಅದನ್ನ ಎರಡು ಕೈಗೆ ಸ್ವಲ್ಪ ನೀರು ಇಟ್ಕೋತಿ ಹಾಕ್ಕೊಳ್ತೀನಿ. ಆವಾಗ ಉಂಡೆ ಕಟ್ಟಬೇಕಿದ್ರೆ ಚೆನ್ನಾಗಿ ನೈಸಾಗಿ ಕಟ್ಬೋದು, ಇಲ್ಲ ಮೆದ್ದೆ ಎಲ್ಲ ಕೈಗೆಲ್ಲ ಅಂಟ್ಕೊಂಡು ಮುದ್ದೆ ಮುದ್ದೆ ಆಗುತ್ತೆ, ಉಂಡೆ ಕಟ್ಟೋಕ್ಕೆ ಕಷ್ಟ ಆಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ರೌಂಡಾಗಿ ಉಂಡೆ ಕಟ್ಕೋತೀನಿ. ಮೀಡಿಯಮ್ ಸೈಜ್ ಕಟ್ಟಿದ್ರೆ ಸಾಕು. ಈ ಥರ ಅಕ್ಕಿ ರೊಟ್ಟಿಗೆ ನೀವು ಪಲ್ಯಗಳು ತುಂಬ ಥರ ಪಲ್ಯ ಮಾಡ್ಬೋದು. ಚಿಕನ್ನು, ಗಣಕೆ ಸೊಪ್ಪು ಪಲ್ಯ, ಸಕ್ಕರೆಕಾಯಿ ಪಲ್ಯ, ಮೊಟ್ಟೆ ಪಲ್ಯ, ಈ ಥರ ತುಂಬ ಥರ ಪಲ್ಯ ಮಾಡ್ಬೋದು. ಅಕ್ಕಿ ರೊಟ್ಟಿನ ಕೈಯಲ್ಲಿ ಕೂಡ ತಟ್ಟಿ ಮಾಡ್ತಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಕ್ಕಿ ರೊಟ್ಟಿನ ಕೈಯಲ್ಲಿ ತಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಕೆಂಡದಲ್ಲಿ ಕೂಡ ಅದನ್ನ ಸುಡ್ತಾರೆ, ಅದಂತೂ ಇನ್ನೂ ತುಂಬ ರುಚಿಯಾಗಿರುತ್ತೆ. ಒಂದು ಸ್ವಲ್ಪ ಇಲ್ಲಿ ಕ್ಲೀನ್ ಮಾಡ್ಕೊಳ್ತೀನಿ. ನಾನು ರೊಟ್ಟಿನ ಮಿಷಿನಲ್ಲಿ ಪ್ರೆಸ್ ಮಾಡಿ ರೊಟ್ಟಿ ಮಾಡ್ತೀನಿ. ಕ್ಯಾಬೇಜ್ ಪಲ್ಯಕ್ಕೆ ಕ್ಯಾಬೇಜ್ ಕಟ್ ಮಾಡಿಟ್ಕೊಂಡಿದ್ದೆ. ನೋಡಿ, ಮಿಷಿನಲ್ಲಿ ಈ ಥರ ಎರಡು ಕವರ್ಗಳಿಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಮಧ್ಯದಲ್ಲಿ ಉಂಡೆ ಇಟ್ಟು ಪ್ರೆಸ್ ಮಾಡೋದು. ಕಾವಲಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ರೊಟ್ಟಿ ತವ, ಕಾವಲಿ ಅಂತ ಹೇಳ್ತೀವಿ ನಮ್ಮ ಕಡೆ. ನೋಡಿ, ಕಾವಲಿ ಕಾಯ್ದಿದೆ. ಅದ್ರ ಮೇಲೆ ಈ ಥರ ಹಾಕ್ಕೋಬೇಕು. ನೋಡಿ, ಇನ್ನೊಂದು ರೊಟ್ಟಿ ಕೂಡ ರೆಡಿ ಆಯಿತು. ರೊಟ್ಟಿ ಆದ ಕೂಡಲೇ ಅದನ್ನ ಇನ್ನೊಂದು ಬರ್ನರಲ್ಲಿ ಇಟ್ಕೊಂಡು ಸುಟ್ಕೋಬೇಕು ರೊಟ್ಟಿನ. ಸುಟ್ಟರೆ ಅಕ್ಕಿ ರೊಟ್ಟಿ ಚೆನ್ನಾಗಾಗೋದು. ಈ ಥರ ಇನ್ನೊಂದು ರೊಟ್ಟಿ ಕೂಡ ರೆಡಿ ಆಯಿತು. ನೋಡಿ, ಈ ಥರ ಬರ್ನರಲ್ಲಿಟ್ಟು ಚೆನ್ನಾಗಿ ಸುಡಬೇಕು. ನೋಡಿ, ಅಕ್ಕಿ ರೊಟ್ಟಿ ಜೊತೆ ಕ್ಯಾಬೇಜ್ ಪಲ್ಯ ರೆಡಿ ಆಯಿತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thanks to all.